ಹಾಟಕ್ರಿಲ್ ಮಾಡ್ರಿ ಮಾಡ್ರಿ ಚಲದಂಗ್ ಮಾಡ್ಪ್ರಿ ಎಲ್ಲಾರ್ದು ಚಲಂಗ್ ಮಾಡ್ಬಾರಿ ನಿಲ್ರಿ ಅಲ್ಲೇ ನಿಲ್ರಿ ಓಡಬಾರ ನಿಲ್ರಿ ನಿಲ್ರಿ ಮಾಡ್ಬೋದು ನೀವು ಮಾಡ್ಬಾರ ನಿಲ್ರಿ ಹಂಗಲ್ಲ ನಿಲ್ರಿ ತಗೊಳ್ಳಿ ನೀವ್ ಓಡದ್ರಿ ಈ ಸಾವಿರ ಯಾರು ಐದನೂರು ರೂಪಾಯಿ ಕೊಟ್ಟಿರೋ ಪಲ್ಲೆ ಹೇಳೋ ಮಣ್ಣು ಅವ್ರ ಎಸ್ ಪಿ ಕಡೆ ಮಾಡ್ನವ್ರಿ ಏ ಅವ್ರು ಹೆಸರು ಮಾಡ್ಬೇಡವ್ರಿ ಎಸ್ ಪಿ ಕಡೆ ಮಾಡ್ನೂರು ಇವ್ರು ಏನಕ್ಕೆ ಆಗಾಡೋದ್ರಮ ನಮ್ಗೆ ಮನೆ

ಈಗ ಸಿಟಿ ಬೇಡ ನೀವ್ ಏನ್ ಮಾಡಿ ಹೆಸರು ಮೇಲೆ ದುಡ್ಡು ವಸೂಲಿ ಮಾಡಿ ಐದ್ನೂರ್ ತಗೂ ಎಷ್ಟೇ ದುಡ್ಡು ವಸೂಲಿ

ಒಟ್ಟವ್ರು ಸಾಕ್ಷಿ ಮತ್ತೆ ಅದಕ್ಕೆ ಐದ್ನೂರು ರೂಪಾಯಿ ರೂಪಾಯಿ ಐತ್ರಿ ಕೆಪೆಟ್ ಇವರ ತಗೊಂಡ್ರ ಸಾಕ್ಷಿ ಐತ್ರಿ ಸಾಕ್ಷಿ ಇಲ್ಲದ ಮಾತ್ರ ನಾವು ಕೆ ಆರ್ ಎಸ್ ಪಾರ್ಟಿ ನ್ಯಾಯ ಹೇಳ್ತಾವ್ರಿ ನಾವು ಸುಳ್ಳು ಇದ